ನಮ್ಮ ಊಟದ ಟೇಬಲ್ ಮೇಲೆ ಯಾವಾಗ್ಲೂ ಇರುತ್ತಲ್ಲ ಉಪ್ಪು, ಅದ್ರ ಬಗ್ಗೆ ಎಂದಾದ್ರೂ ಯೋಚಿಸಿದ್ದೀರಾ? ಅಂದ್ರೆ ಅದು ಬರೀ ಊಟಕ್ಕೆ ರುಚಿ ಕೊಡೋಕೆ ಮಾತ್ರ ಇರೋದಲ್ಲ, ಅದರ ಒಂದೊಂದು ಸಣ್ಣ ಹರಳಿನಲ್ಲೂ ಒಂದು ದೊಡ್ಡ ರಾಸಾಯನಿಕ ಜಗತ್ತೇ ಇದೆ. ಬನ್ನಿ, ಆ ಸಾಮಾನ್ಯ ಉಪ್ಪಿನ ಅಸಾಮಾನ್ಯ ಕಥೆ ಏನು ಅಂತ ಇವತ್ ನೋಡೋಣ.
ಹೌದು, ಈ ಒಂದು ಸಿಂಪಲ್ ಪ್ರಶ್ನೆ ಇದೆಯಲ್ಲ, ಇದೇ ನಮ್ಮ ಇವತ್ತಿನ ಕುತೂಹಲಕಾರಿ ಪಯಣದ ಆರಂಭ. ನಮ್ಮ ಕಣ್ಣೆದುರೇ ಇರೋ ಈ ವಸ್ತುವಿನ ಹಿಂದೆ ಅದೆಂಥ ಅದ್ಭುತ ಕಥೆ ಅಡಗಿದೆ ಅಂತ ತಿಳ್ಕೊಳ್ಳೋಣ.
ಪ್ರತಿಯೊಂದು ಲವಣ ಅಂದ್ರೆ ಸಾಲ್ಟ್ ಹುಟ್ಟೋದರ ಹಿಂದೆ ಒಂದು ರೀತಿಯ ಕೆಮಿಕಲ್ ಮ್ಯಾಜಿಕ್ ಇದೆ. ವಿಜ್ಞಾನದ ಭಾಷೆಯಲ್ಲಿ ಇದನ್ನ ತಟಸ್ಥೀಕರಣ ಕ್ರಿಯೆ ಅಥವಾ ನ್ಯೂಟ್ರಲೈಸೇಷನ್ ರಿಯಾಕ್ಷನ್ ಅಂತ ಕರೀತಾರೆ. ಲವಣಗಳು ಹುಟ್ಟೋದಕ್ಕೆ ಇದೇ ಮೂಲಸೂತ್ರ.
ಹಾಗಿದ್ರೆ ಇಲ್ಲಿ ಅಸಲಿ ವಿಷಯ ಏನು ಗೊತ್ತಾ? ಲವಣ ಅನ್ನೋದು ಆಸಿಡ್ ಮತ್ತು ಬೇಸ್, ಅಂದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲ, ಈ ಎರಡೂ ಬೇರೆ ಬೇರೆ ಶಕ್ತಿಗಳು ಸೇರಿದಾಗ ಹುಟ್ಟುವಂತ ಒಂದು ಶಾಂತಿಯುತ ಪ್ರಾಡಕ್ಟ್. ಅವು ಒಂದನ್ನೊಂದು ಬ್ಯಾಲೆನ್ಸ್ ಮಾಡಿದಾಗ ನಮಗೆ ಸಿಗೋದೇ ಲವಣ ಮತ್ತು ನೀರು. ಬನ್ನಿ, ಒಂದು ಕ್ಲಾಸಿಕ್ ಎಕ್ಸಾಂಪಲ್ ನೋಡೋಣ. ಹೈಡ್ರೋಕ್ಲೋರಿಕ್ ಆಸಿಡ್ ಅಂದ್ರೆ HCl ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಅಂದ್ರೆ NaOH ಅನ್ನೋ ಬೇಸ್, ಇವೆರಡೂ ಸೇರಿದಾಗ ಅವುಗಳ ಅಯಾನ್ಗಳು ಒಂದು ರೀತಿ ಡ್ಯಾನ್ಸ್ ಮಾಡಿದ ಹಾಗೆ ತಮ್ಮ ಜಾಗಗಳನ್ನ ಬದಲಾಯಿಸ್ಕೊಳ್ತಾವೆ. ಇದರ ರಿಸಲ್ಟ್ ಏನು? ಅದೇ ನಮ್ಮ ಅಡುಗೆ ಉಪ್ಪು ಅಂದ್ರೆ ಸೋಡಿಯಂ ಕ್ಲೋರೈಡ್ NaCl ಮತ್ತು ನೀರು H2O. ನೋಡಿದ್ರಾ, ಎಷ್ಟು ಸಿಂಪಲ್ ಆಗಿದೆ?
ಸರಿ, ಇಷ್ಟೊತ್ತು ಮಾತಾಡಿದ್ದು ಬರೀ ಅಡಿಗೆ ಉಪ್ಪಿನ ಬಗ್ಗೆ ಅಷ್ಟೇ. ಆದ್ರೆ ಲವಣ ಅನ್ನೋದು ಒಂದು ದೊಡ್ಡ ಫ್ಯಾಮಿಲಿ ಇದ್ದ ಹಾಗೆ. ಅದ್ರಲ್ಲಿ ಬೇರೆ ಬೇರೆ ಸ್ವಭಾವದ, ಬೇರೆ ಬೇರೆ ಗುಣಗಳಿರೋ ತುಂಬ ಸದಸ್ಯರಿದ್ದಾರೆ. ಬನ್ನಿ, ಈ ಲವಣಗಳ ಫ್ಯಾಮಿಲಿಯನ್ನ ಒಮ್ಮೆ ಪರಿಚಯ ಮಾಡ್ಕೊಳ್ಳೋಣ.
ಮಕ್ಕಳಿಗೆ ಅವರ ಪೋಷಕರ ಗುಣಗಳು ಬಂದ ಹಾಗೆ ಒಂದು ಲವಣದ ಸ್ವಭಾವ, ಅಂದ್ರೆ ಅದು ಆಸಿಡ್ ತರನಾ, ಬೇಸ್ ತರನಾ ಅಥವಾ ನ್ಯೂಟ್ರಲ್ ಆಗಿದ್ಯಾ ಅನ್ನೋದು ಅದನ್ನ ಹುಟ್ಟುಹಾಕಿದ ಆಸಿಡ್ ಮತ್ತು ಬೇಸ್ನ ಶಕ್ತಿ ಮೇಲೇನೆ ನಿಂತಿರುತ್ತೆ.
ಈ ಟೇಬಲ್ ನೋಡಿ, ಇದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿ ನೋಡಿ, ಒಂದು ಲವಣದ ಪೋಷಕರು ಅಂದ್ರೆ ಆಸಿಡ್ ಮತ್ತೆ ಬೇಸ್ ಎರಡು ಸ್ಟ್ರಾಂಗ್ ಆಗಿದ್ರೆ ಹುಟ್ಟೋ ಲವಣ ತಟಸ್ಥವಾಗಿರುತ್ತೆ, ಅಂದ್ರೆ ಅದರ pH 7. ಆದ್ರೆ ಒಬ್ರು ಸ್ಟ್ರಾಂಗ್, ಇನ್ನೊಬ್ರು ವೀಕ್ ಆಗಿದ್ರೆ ಕಥೆಯೇ ಬೇರೆ. ಆಗ ಲವಣ ಯಾರ ಗುಣ ಪಡೆಯುತ್ತೆ ಗೊತ್ತಾ? ಯಾರು ಸ್ಟ್ರಾಂಗ್ ಇರ್ತಾರೋ ಅವರ ಗುಣ. ಹಾಗಾಗಿ ಸ್ಟ್ರಾಂಗ್ ಆಸಿಡ್ ಇದ್ರೆ ಆಸಿಡಿಕ್ ಸಾಲ್ಟ್, ಸ್ಟ್ರಾಂಗ್ ಬೇಸ್ ಇದ್ರೆ ಬೇಸಿಕ್ ಸಾಲ್ಟ್. ಸಿಂಪಲ್ ಅಲ್ವಾ?
ಈ ಫ್ಯಾಮಿಲಿಯ ಮೊದಲ ಸದಸ್ಯರು ತಟಸ್ಥ ಲವಣಗಳು. ಇವು ಪರ್ಫೆಕ್ಟ್ ಬ್ಯಾಲೆನ್ಸ್ನ ಸಿಂಬಲ್. ಯಾಕಂದ್ರೆ ಇವು ಹುಟ್ಟೋದು ಇಬ್ರು ಬಲಶಾಲಿಗಳಿಂದ, ಸ್ಟ್ರಾಂಗ್ ಆಸಿಡ್ ಮತ್ತು ಸ್ಟ್ರಾಂಗ್ ಬೇಸ್. ಅದಕ್ಕೆ ಇವುಗಳ pH ಮೌಲ್ಯ ಕರೆಕ್ಟಾಗಿ 7 ಇರುತ್ತೆ.
ಇನ್ನು ಎರಡನೆಯದು ಆಮ್ಲೀಯ ಲವಣಗಳು. ಇಲ್ಲಿ ಸ್ಟ್ರಾಂಗ್ ಆಸಿಡ್ ವೀಕ್ ಬೇಸ್ ಮೇಲೆ ಡಾಮಿನೇಟ್ ಮಾಡುತ್ತೆ. ಹಾಗಾಗಿ ಇವುಗಳಿಂದ ಉಂಟಾಗೋ ದ್ರಾವಣಕ್ಕೆ ಸ್ವಲ್ಪ ಆಸಿಡಿಕ್ ನೇಚರ್ ಇರುತ್ತೆ. ಅಂದ್ರೆ ಅವುಗಳ pH 7ಕ್ಕಿಂತ ಕಡಿಮೆ ಇರುತ್ತೆ.
ಅದೇ ರೀತಿ ಕೊನೆಯದಾಗಿ ಬರೋದು ಪ್ರತ್ಯಾಮ್ಲೀಯ ಲವಣಗಳು. ಇಲ್ಲಿ ಸ್ಟ್ರಾಂಗ್ ಬೇಸ್ ವೀಕ್ ಆಸಿಡ್ಗಿಂತ ಪವರ್ಫುಲ್. ಇದರಿಂದ ಹುಟ್ಟೋ ಲವಣದ ದ್ರಾವಣಕ್ಕೆ ಬೇಸಿಕ್ ಅಥವಾ ಕ್ಷಾರೀಯ ಗುಣ ಇರುತ್ತೆ. ಹಾಗಾಗಿ ಅದರ ಪಿಎಚ್ 7ಕ್ಕಿಂತ ಜಾಸ್ತಿ ಇರುತ್ತೆ. ವಾಷಿಂಗ್ ಸೋಡಾ ಇದಕ್ಕೆ ಒಂದು ಒಳ್ಳೆ ಉದಾಹರಣೆ.
ಸರಿ, ಈಗ ಮತ್ತೆ ನಮ್ಮ ಕಥಾನಾಯಕ ಅಂದ್ರೆ ಸಾಮಾನ್ಯ ಉಪ್ಪಿನ ಹತ್ರ ವಾಪಸ್ ಬರೋಣ. ಅಡುಗೆ ಮನೆಯಿಂದ ಹೊರಗೆ ಇಂಡಸ್ಟ್ರಿಯಲ್ ಜಗತ್ತಿನಲ್ಲಿ ಅದೊಂದು ನಿಜವಾದ ದೈತ್ಯ. ಅದರ ಆ ಪವರ್ ಏನು ಅಂತ ಈಗ ನೋಡೋಣ.
ಇದನ್ನ ನಂಬೋಕೆ ಸ್ವಲ್ಪ ಕಷ್ಟ ಆಗಬಹುದು, ಆದ್ರೆ ಇದು ಸತ್ಯ. ನಮ್ಮ ಟೇಬಲ್ ಮೇಲೆ ಇರೋ ಆ ಪುಟ್ಟ ಉಪ್ಪಿನ ಹರಡಿದ್ಯಲ್ಲ, ಅದು ಇವತ್ತಿನ ಕೆಮಿಕಲ್ ಇಂಡಸ್ಟ್ರಿಯ ಫೌಂಡೇಶನ್. ನಾವು ಪ್ರತಿದಿನ ಬಳಸೋ ಇಷ್ಟು ವಸ್ತುಗಳ ತಯಾರಿಕೆಗೆ ಇದೇ ಮೂಲ ಕಚ್ಚಾ ವಸ್ತು. ಈ ಸ್ಲೈಡ್ ನೋಡಿದ್ರೆ ಆಶ್ಚರ್ಯ ಆಗತ್ತೆ. ಸೋಪುಗಳಲ್ಲಿ ಬಳಸೋ ಸೋಡಿಯಂ ಹೈಡ್ರಾಕ್ಸೈಡ್, ಕ್ಲೀನಿಂಗ್ಗೆ ಬಳಸೋ ಬ್ಲೀಚಿಂಗ್ ಪೌಡರ್, ಕೇಕ್ ಮಾಡೋಕೆ ಬಳಸೋ ಅಡಿಗೆ ಸೋಡಾ ಮತ್ತೆ ಬಟ್ಟೆ ತೊಳೆಯೋ ವಾಷಿಂಗ್ ಸೋಡಾ, ಇವೆಲ್ಲದರ ಮೂಲ ನಮ್ಮ ಸಾಮಾನ್ಯ ಉಪ್ಪು. ಯೋಚನೆ ಮಾಡಿ, ಒಂದೇ ಒಂದು ವಸ್ತು, ಆದ್ರೆ ಎಷ್ಟೊಂದು ಉಪಯೋಗ!
ಸರಿ, ಒಂದು ಪುಟ್ಟ ಉಪ್ಪಿನ ಹರಳಿನಿಂದ ಶುರುವಾಗಿ ಇಂಡಸ್ಟ್ರಿಯಲ್ ದೈತ್ಯನವರೆಗೆ ಸಾಗಿದ ಈ ಪಯಣದ ಕೊನೆಗೆ ಬಂದಿದ್ದೇವೆ. ಹಾಗಿದ್ರೆ ನಾವು ಕಲಿತ ಪ್ರಮುಖ ಅಂಶಗಳನ್ನು ಒಮ್ಮೆ ನೆನಪು ಮಾಡಿಕೊಳ್ಳೋಣ.
ಒಟ್ಟಾರೆಯಾಗಿ ಹೇಳೋದಾದ್ರೆ, ಲವಣಗಳು ಆಸಿಡ್ ಮತ್ತು ಬೇಸ್ ಸೇರಿ ಹುಟ್ಟುವೆ. ಅವುಗಳ ಗುಣಗಳು ಅವುಗಳ ಪೋಷಕರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ, ನಮ್ಮ ಅಡಿಗೆ ಮನೆಯಲ್ಲಿ ತುಂಬಾನೇ ಸಿಂಪಲ್ ಆಗಿ ಕಾಣುವ ಉಪ್ಪು ತೆರೆಯ ಹಿಂದೆ ಒಂದು ಇಂಡಸ್ಟ್ರಿಯಲ್ ಸೂಪರ್ಸ್ಟಾರ್.
ಸರಿ, ಈ ಇಡೀ ವಿಶ್ಲೇಷಣೆಯನ್ನ ಒಂದು ಚಿಕ್ಕ ಆದ್ರೆ ಬಹಳ ಕುತೂಹಲಕಾರಿ ಪ್ರಶ್ನೆಯೊಂದಿಗೆ ಮುಗಿಸೋಣ. ಅಲ್ನೋಡಿ, ಇಡೀ ಕಾರ್ಖಾನೆಗಳನ್ನೇ ನಡೆಸುವಷ್ಟು ಶಕ್ತಿ ಇರೋ ಈ ಲವಣಗಳು ನಮ್ಮ ದೇಹದ ಒಳಗಡೆ ಎಷ್ಟು ಮುಖ್ಯವಾದ ಪಾತ್ರ ವಹಿಸ್ತಿರ್ಬೋದು? ಮುಂದಿನ ಸಲ ಊಟಕ್ಕೆ ಉಪ್ಪು ಹಾಕೊಡುವಾಗ ಒಂದು ಕ್ಷಣ ಇದರ ಬಗ್ಗೆ ಖಂಡಿತ ಯೋಚನೆ ಮಾಡಿ ನೋಡಿ.